ಚಿಂತಾಮಣಿ ತಾಲೂಕಿನ ಅಂಬಾಜಿದುರ್ಗಾ ಹೋಬಳಿಯ ಚಿಕ್ಕಮುನಿಮಂಗಲ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆಗೆ ಸಂಬಂಧಪಟ್ಟ ಆಸ್ತಿಯನ್ನು ಸರ್ವೆ ಮಾಡಿಕೊಡಬೇಕು ಎಂದು ಸದರಿ ಶಾಲೆಯ ಅಭಿವೃದ್ಧಿ ಸಮಿತಿಯ ಪದಾಧಿಕಾರಿಗಳು ತಾಲೂಕು ದಂಡಾಧಿಕಾರಿಗಳಿಗೆ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾ ಎಂಸಿ ಸುಧಾಕರ್ ಅವರಿಗೆ ಮನವಿ ಸಲ್ಲಿಸಿದರು ಅದರಂತೆ ಇಂದು ಭೂಮಾಪನ ಇಲಾಖೆಯ ಅಧಿಕಾರಿ ಖಾದರ್ ಸಾಬ್ ಕಂದಾಯ ಇಲಾಖೆ ಅಧಿಕಾರಿಗಳು ಚಿಕ್ಕ ಮುನಿಮಂಗಲ ಗ್ರಾಮಕ್ಕೆ ಭೇಟಿ ನೀಡಿ ಸರ್ವೆ ಕಾರ್ಯ ಮಾಡಿ ಶಾಲೆಯ ಆಸ್ತಿ ಹಾಗೂ ಶಾಲೆಯ ಆಸ್ತಿ ಒತ್ತುವರಿಯಾಗಿದ್ದನ್ನು ಗುರುತಿಸಿಕೊಟ್ಟರು ನಂತರ ಮಾತನಾಡಿದ ಭೂಮಾಪನ ಇಲಾಖೆ ಅಧಿಕಾರಿ ಖಾದರ್ ಸಾಬ್ ಮೂವತ್ತಾರು ಗುಂಟೆ ಆಸ್ತಿಯನ್ನ ದಾನಿಗಳು ದಾನ ಮಾಡಿದ್ದು ಕೆಲವರು ಶಾಲೆ ಆಸ್ತಿಯಲ್ಲಿ ಜಾನುವಾರುಗಳನ್ನ ಕಟ್ಟಿಕೊಟ್ಟಿದ್ದು ಶಾಲಾ ಮಕ್ಕಳಿಗೆ ಹೋಗಿ ಬರಲು ತೊಂದರೆಯಾಗ್ತಾ ಇದೆ ಆ ಕಾರಣದಿಂದ ಈ ದಿನ ಸರ್ವೆ ಕಾರ್ಯ ನಡೆಸಿ ಶಾಲೆಯ ಆಸ್ತಿ ಎಷ್ಟಿದೆ ಅಂತ ಗುರುತಿಸಿಕೊಟ್ಟಿದ್ದೇವೆ ಅಂತ ಹೇಳಿದ್ರು

ಮುನಿಮಂಗ್ಲ ಶಾಲೆಯ ಮುಖ್ಯ ಶಿಕ್ಷಕರಾಗಿ ಕೆಲಸ ಮಾಡ್ತಾ ಇರುವಂಥ ನಾಗರಾಜ್ ಅಂತ ನಾನು ಈ ಶಾಲೆಗೆ ಮುನಿಯಪ್ಪ ಮತ್ತು ಅವರ ಕುಟುಂಬದಿಂದ ಮೂವತ್ತಾರು ಗುಂಟೆ ಜಮೀನನ್ನು ನಮಗೆ ದಾನವಾಗಿ ನೀಡಿರ್ತಾರೆ ಇದು ನಮ್ಮ ಶಾಲೆಗೆ ರಿಜಿಸ್ಟರ್ ಮಾಡಿಕೊಟ್ಟಿದ್ದಾರೆ ಈಗ ಶಾಲಾ ಕಾಂಪೌಂಡ್ ಮಾಡಿಕೊಳ್ಳುವ ಸಲುವಾಗಿ ನಾನು ಒಂದು ಸ್ಥಳವನ್ನು ಗುರ್ತಿಸಿಕೊಡಿ ಅಂತ ಹೇಳ್ಬಿಟ್ಟು ಸರ್ವೆಗೆ ಹಾಕಿದ್ದೆ ಸರ್ವೇ ಹಾಕಿದ ಮೇಲೆ ಈಗ ಖಾದರ್ ಸಾಬ್ ಅಂತ ಒಬ್ಬರು ಬಂದಿದ್ದಾರೆ ಇಲ್ಲಿ ಜಾನುವಾರುಗಳು ಸ್ವಲ್ಪ ತಿಪ್ಪೆಗಳು ಎಲ್ಲ ಹಾಕಿದ್ದಾರೆ ಮತ್ತು ಸ್ಥಳವನ್ನು ಗುರ್ತಿಸ್ಕೊಡುವಾಗ ಒಂದು ಕಡೆ ಸ್ವಲ್ಪ ಒತ್ತುವರಿ ಇದೆ ಅಂತೇಳ್ಬಿಟ್ಟು ಕಾದರ್ ಸಾಬ್ಬ ಅವರು ನಮ್ಮ ಗಮನಕ್ಕೆ ತಂದಿದ್ದಾರೆ ನಮಗೆ ಮೂವತ್ತಾರು ಗುಂಟೆ ಗುರುತಿಸ್ಕೊಟ್ರೆ ನಮ್ಮ ಶಾಲೆ ಕಾಂಪೌಂಡು ಮತ್ತು ಶಾಲಾ ಆಟದ ಮೈದಾನ ಮಾಡ್ಕೊಳ್ಳೋದಕ್ಕೆಲ್ಲ ಅನುಕೂಲ ಆಗುತ್ತೆ ಅಂತೇಳ್ಬಿಟ್ಟು ನಮ್ಮ ಅಂಬಾಯಿದುರ್ಗ ಹೋಬಳಿ ಚಿ ಎಂಬ ಗ್ರಾಮಕ್ಕೆ ನಾವು ಇವತ್ತು ಸರ್ವೆ ಮಾಡೋಕ್ಕೆ ಬಂದಿದ್ದೀವಿ ಇದು ಸರ್ವೆ ಮಾಡೋ ಉದ್ದೇಶ ಏನಂತ ಹೇಳಿದ್ರೆ ಈ ಸ್ಕಾ ಈ ಶಾಲೆಯ ಮುಖ್ಯೋಪಾಧ್ಯಾಯವರು ಸರ್ವೆ ಆಫೀಸ್ಗೆ ಬಂದು ನಮಗೆ ಹೀಗೆ ಮೂವತ್ತಾರು ಕುಂಟೆ ಮುನಿಯಪ್ಪನವರು ದಾನ ಮಾಡಿದ್ದಾರೆ ಈ ಜಾಗವನ್ನು ಗುರುತಿಸ್ಕೊಡಿ ಅಂತ ಅವರು ನಮಗೆ ಅರ್ಜಿಯನ್ನು ಹಾಕಿದ್ದಾರೆ ಇದರ ಉದ್ದೇಶ ಏನಂತ ಹೇಳಿದ್ರೆ ಈ ಇದು ಈ ಸರ್ವೆ ನಂಬರ್ ಊರಿನ ಪಕ್ಕದಲ್ಲೇ ಇರೋದ್ರಿಂದ ಜಾನುವಾರುಗಳು ಹಾಗೂ ಜನರು ಜಾಸ್ತಿ ಓಡಾಡ್ತಾ ಇರ್ತಾರೆ ಇದರಿಂದ ಆ ಸ್ಕೂಲ್ಗೆ ಸ್ವಲ್ಪ ಸಮಸ್ಯೆ ಆಗ್ತಾ ಇರ್ತದೆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅಳಚಣೆ ಉಂಟಾಗುತ್ತೆ ಆದ್ದರಿಂದ ನಾವು ಇವತ್ತು ಈ ಸ್ಥಳಕ್ಕೆ ಬಂದು ಪಾವಿದಳಿಗಳ ನೋಟಿಸನ್ನು ಜಾರಿ ಮಾಡಿ ಅಳತೆಯನ್ನು ಗುರುತಿಸಿದ್ವಿ ಇದರಲ್ಲಿ ಒಂದು ಉತ್ತರಕ್ಕೆ ಒಂದು ಎರಡು ಗಂಟೆಯಷ್ಟು ಜಾಗ ಒತ್ತುವರಿ ಆಗಿರ್ತದೆ ಬೇರೆಯವರು ಸರಣ ಸರಣ ಒತ್ತುವರಿ ಮಾಡಿರ್ತಾರೆ ಈ